Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಚಿಕನ್ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮೊದಲಿಗೆ ಚಿಕನ್ ಸಾಂಬಾರಿಗೆ ಕಾಂಬಿನೇಷನ್ನಾಗಿ ಇಲ್ಲಿ ರೈಸ್ಗೆ ಇಡ್ತಾಯಿದ್ದೀನಿ. ಹೊರಗಡೆ ಹೋಗಿದ್ವಿ, ಸೊ ಬರೋದು ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು, ಅಡುಗೆ ಮಾಡೋಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಇವತ್ತು ಚಿಕನ್ ಸಾಂಬಾರಿಗೆ ಚಪಾತಿನೂ ಕೂಡ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ಚಪಾತಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಹೊರಗಡೆ ಅದನ್ನು ನನ್ನ ಹಸ್ಬೆಂಡ್ ಲಟ್ಸ್ಕೊಡ್ತಾ ಇದ್ದಾರೆ ಇವತ್ತು. ಅವಾಗವಾಗ ಈ ಥರ ಸ್ವಲ್ಪ ಲೇಟ್ ಆದಾಗ ಏನಾದರೂ ಹೆಲ್ಪ್ ಮಾಡ್ತಾರೆ. ಹೊರಗಡೆ ಏನೋ ಮಾತಾಡ್ತಾ ಏನೋ ರೇಗಿಸ್ತಾ ಇದ್ರು ನನಗೆ. ಸೊ ಏನೋ ಮಾತಾಡ್ಕೋತಾ ಇಬ್ಬರು ನಗಾಡ್ತಾ ಅಡುಗೆ ಮಾಡ್ತಾಯಿದ್ದೀವಿ. ಚಿಕನ್ ಸಾಂಬಾರಿಗೆ ಏನೆಲ್ಲ ಸಾಮಾನು ಬೇಕಾಗತ್ತೋ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನಾನು ಮೊದಲೇ ಎತ್ತಿ ಇಟ್ಕೊಂಡಿರ್ತೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬೋದು ಚಿಕನ್ ಐಟಮ್ಸ್ ಏನಾದರೂ ಮಾಡಬೇಕಿದ್ರೆ. ಅದ್ರ ಮಧ್ಯೆ ಇಲ್ಲಿ ನನಗೆ ನನ್ನ ಹಸ್ಬೆಂಡ್ ಏನೋ ಹೇಳಿಬಿಟ್ಟು ರೇಗಿಸ್ತಾ ಇದ್ದರು, ಸಿಟ್ಟು ಬರೋ ಥರ ಏನು ತಮಾಷೆ ಮಾಡಿಕೊಂಡು ಏನೋ ಮಾತಾಡ್ತಾ ಇದ್ವಿ. ಹಾಗೆ ಸುಮ್ಮನೆ ಒಂದು ಲುಕ್ ಕೊಟ್ಟೆ ಅಷ್ಟೇ, ಮತ್ತೇನಿಲ್ಲ. ಈ ಥರ ತಮಾಷೆಯಾಗಿ ಮಾತಾಡಿಕೊಂಡು ಕೆಲಸ ಅಡುಗೆನ ಮಾಡ್ಕೋತಾ ಇರ್ತೀವಿ ಇಬ್ಬರು ಕೂಡ. ಹಾಗೆ ನಾನಿಲ್ಲಿ ಚಿಕನ್ ಸಾಂಬಾರಿಗೆ ಏನೆಲ್ಲ ಬೇಕಾಗುತ್ತೋ ಅದನ್ನೆಲ್ಲ ಐಟಮ್ಸ್ ಪ್ರತಿಯೊಂದನ್ನು ಕೂಡ ಮೊದಲಿಗೆ ಎತ್ತಿ ಇಟ್ಕೊಂಡಿದ್ದೀನಿ. ನಾನು ಯಾವ ರೀತಿ ಚಿಕನ್ ಸಾಂಬಾರನ್ನ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ನಾನಿವತ್ತು ಮಾಡುವಂಥ chicken sambar ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, chapati, roti ಎಲ್ಲದಕ್ಕೂ ಕೂಡ ಒಂದೊಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ನಾನು 1 ಅವರ್ ಮೊದಲೇ ಇಲ್ಲಿ ಚಿಕನ್ಗೆ ಉಪ್ಪು ಮತ್ತು ಅರಿಶಿನ ಹಾಗೆ ಲಿಂಬುನ ಹಾಕಿಬಿಟ್ಟು ನೆನೆಯೋಕ್ಕೆ ಅಂತ ಇಟ್ಬಿಟ್ಟಿದೆ. ಚೆನ್ನಾಗಿ ನೆನ್ಕೊಂಡಿದೆ. ಹಾಗೆ ಇಲ್ಲಿ ಚಿಕನ್ ಸಾಂಬಾರಿಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು 2 ಇಂಚ್ ಆಗುವಷ್ಟು ಶುಂಠಿ, ಸ್ವಲ್ಪ ಇದು ಸ್ಟಾರ್ ಹೂವು ಅಂತ ಹೇಳ್ತಾರಲ್ವ, ನಕ್ಷತ್ರ ಹೂವು, ಅದು ಒಂದು 3 ಎಸಲನ್ನು ತೆಗೆದಿಟ್ಕೊಂಡಿದೆ. ಸ್ವಲ್ಪ ಜಾಯಿಕಾಯಿ, ಹಾಗೆ 2 ಇಂಚ್ ಆಗುವಷ್ಟು ಚಕ್ಕೆ, ಇದು ತೆಳ್ಳಗಿದೆ ಅದಕ್ಕೋಸ್ಕರ ನಾನು 2 ಇಂಚ್ ಆಗುವಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು 5-6 ಲವಂಗ, ಸ್ವಲ್ಪ ಕಲ್ಲು ಹೂವು, ಹಾಗೆ ಒಂದು 7ರಿಂದ 8 ಮೆಣಸಿನಕಾಳು, ಅದು ನಿಲ್ತಾನೆ ಇರಲಿಲ್ಲ, ಪ್ಲೇಟಲ್ಲಿ ಓಡೋಗ್ತಾ ಇತ್ತು. ಹಾಗೆ ಧನಿಯಾ 1 ಸ್ಪೂನ್ ಆಗುವಷ್ಟು ಧನಿಯಾ ಮತ್ತು 1 ಸ್ಪೂನ್ ಆಗುವಷ್ಟು ಸೋಂಪು, ಇದೆಲ್ಲವನ್ನು ನಾನು ಮಸಾಲೆಗೆ ಹುರ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿರೋದು. ಹಾಗೆ ಒಂದು ತೆಂಗಿನಕಾಯಿಯಲ್ಲಿ ಅರ್ಧ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ನನಗೆ ತೆಂಗಿನಕಾಯಿನ ಹಾಕಿಬಿಟ್ಟು ಸಾಂಬಾರು ಮಾಡಿದ್ರೆ ಚೆನ್ನಾಗಿರತ್ತೆ. ನಮ್ಮ ಕಡೆ ತೆಂಗಿನಕಾಯಿನ ಯೂಸ್ ಮಾಡಿ ಜಾಸ್ತಿ ಸಾಂಬಾರನ್ನ ಮಾಡೋದು. ಹಾಗೆ ಇಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಎತ್ತಿ ಇಟ್ಕೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹುರ್ಕೋಬೇಕಾಗತ್ತೆ ಮೊದಲಿಗೆ. ಅಲ್ಲದೆ ನಾನು ಚಿಕನ್ನ ಬೇಯಿಸ್ಕೊಳ್ಬೇಕಾದ್ರೆ ಒಂದು ಟೊಮೆಟೊ, ಹಾಗೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕನ್ ಬೇಯಿಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ, ಬೇಯಿಸ್ಕೊಳ್ಬೇಕಾದ್ರೆ ಹಾಕ್ಕೊಳ್ಳೋಕ್ಕೆ. ಹಾಗೆ ಇಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಮಸಾಲೆ ಐಟಮ್ಸ್ನೆಲ್ಲ ಹುರ್ಕೋತಾ ಇದ್ದೀನಿ. ಚಿಕನ್ ಸಾಂಬಾರಿಗೆ ಈ ಥರ ಹುರಿದ್ಬಿಟ್ಟು ಮಾಡೋದ್ರಿಂದ chicken sambar ತುಂಬಾ ರುಚಿಯಾಗಿರುತ್ತೆ. ನಾನಿವತ್ತು ಹಸಿಮೆಣಸನ್ನು ಬಳಸ್ತಾ ಇಲ್ಲ, ಬ್ಯಾಡಗಿ ಮೆಣಸು ಹಾಗೆ ಒಂದೆರಡು ಗುಂಟೂರು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಹಾಗೆ ನಾನು ಏನೆಲ್ಲ ಮಸಾಲೆನ ಎತ್ತಿ ಇಟ್ಕೊಂಡಿದ್ನೋ ಅದೆಲ್ಲ ಮಸಾಲೆನೂ ಕೂಡ ಹಾಕೋತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಹಾಗೆ ಮೆಣಸು, ಕಲ್ಲುವ್ವ ಪ್ರತಿಯೊಂದನ್ನು ಕೂಡ ಹಾಕ್ಕೊಂಡಿದ್ದೀನಿ ಮಸಾಲೆನ. ಅದೆಲ್ಲವನ್ನು ಕೂಡ ಹಾಕೊಂಡ್ಬಿಟ್ಟು ಸ್ವಲ್ಪ ಹುರ್ಕೊಂಡು ಹಾಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಇದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಮಸಾಲೆನ ಫ್ರೈ ಮಾಡ್ಕೊಳ್ಬೇಕಾದ್ರೆ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ ಸಾಂಬಾರು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನನ ಕೂಡ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಜೊತೆಗೆ ಹುರ್ಕೋತಾ ಇದ್ದೀನಿ. ಹಾಗೆ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿನೂ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋತೀನಿ. ನಿಮಗೆ ಬೇಕು ಅಂದರೆ ತೆಂಗಿನಕಾಯಿ ತುರಿನ ಇದಕ್ಕೆ ಸೇರಿಸ್ಬಿಟ್ಟು ರುಬ್ಕೋಬೋದು, ಇಲ್ಲ ಅಂತಂದರೆ ಸಪ್ರೇಟಾಗಿ ಕೂಡ ತೆಂಗಿನಕಾಯಿನ ರುಬ್ಕೊಂಬಿಟ್ಟು ಕಾಯಿ ಹಾಲನ್ನು ತೆಕ್ಕೊಂಡು ಸಾಂಬಾರನ್ನ ಮಾಡ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಿರತ್ತೆ. ನಾನು ಈ ಮಸಾಲೆಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ನುಣ್ಣಗೆ ರುಬ್ಕೋತೀನಿ. ಚಿಕನ್ ಸಾಂಬಾರಿಗೆ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಾಗ ಹುರ್ಕೊಂಡಿರುವಂಥ ಮಸಾಲೆ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಹುರಿದಿಟ್ಕೊಂಡಿರುವಂಥ ಮಸಾಲೆ ತಣ್ಣಗಾದ್ಮೇಲೆ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ. ಚಿಕನ್ ಸಾಂಬಾರಿಗೆ ಮಸಾಲೆನ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನುಣ್ಣಗೆ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ಇದನ್ನು ನಾನು ನೋಡ್ತಾ ಇರ್ಬೋದು ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲ ಅಂತಂದರೆ ನೀವು ತೆಂಗಿನಕಾಯಿನ ಸಪ್ರೇಟಾಗಿ ರುಬ್ಕೊಂಬಿಟ್ಟು ಹಾಲನ್ನು ಕೂಡ ತೆಕ್ಕೊಂಡು ಹಾಕೋಬೋದು. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ನ ಹಾಕೋಬಿಟ್ಟು ಕಟ್ ಮಾಡ್ಕೊಂಡಿರುವಂಥ 2 ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ಒಂದು ಟೊಮೆಟೊನ ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಟೊಮೆಟೊ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಕೆಲವೊಬ್ಬರಿಗೆ ಚಿಕನ್ ಸಾಂಬಾರಿಗೆ ಟೊಮೆಟೊನ ಹಾಕೋದು ಇಷ್ಟ ಆಗಲ್ಲ. ಒಂದೇ ಒಂದು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ನೆನೆಸಿಟ್ಟಿರುವಂಥ ಚಿಕನ್ನ ಹಾಕೋತಾ ಇದ್ದೀನಿ. ಚಿಕನ್ನ 1 ಅವರ್ ಆದರೂ ಚೆನ್ನಾಗಿ ನೆನೆಸಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಹುಳಿನ ಸೇರಿಸ್ಕೋಬೇಕು, ಯಾವುದಾದ್ರೂ ಪರವಾಗಿಲ್ಲ, ಟೊಮೆಟೊ ಅಥವಾ ಲಿಂಬು ಯಾವುದನ್ನಾದರೂ ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಅಂದರೆ ಮಾತ್ರ ಚಿಕನ್ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಈರುಳ್ಳಿ, ಟೊಮೆಟೊ ಹಾಗೆ ನೆನೆ ಹಾಕಿರುವಂಥ ಚಿಕನ್ನ ಹಾಕಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ ಹಾಕೋತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ ಹಾಗೆ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನಾನು ಇವಾಗ ಇದನ್ನು 1 ವಿಷಲ್ ತೊಗೋತೀನಿ. ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು 1 ವಿಷಲ್ ಹಾಕಿಸ್ಕೊತೀನಿ. ನನಗೆ ಹಾಗೆ ಬೇಯಿಸಿದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಜಾಸ್ತಿ ಅದೇ ಥರ ಮಾಡೋದು, ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಹಾಗೆ ಬೇಯಿಸ್ಕೋತಾರೆ. ಅದು ಸ್ವಲ್ಪ ಟೈಮ್ ಕೂಡ ಹಿಡಿಯತ್ತೆ. ನನಗೇನಂದರೆ ಅದು ಯಾಕೋ ಅಷ್ಟು ಚೆನ್ನಾಗಿ ಬೇಯತ್ತೆ ಅಂತ ಅನಿಸಲ್ಲ, ಯಾಕೋ ಸ್ವಲ್ಪ ನಾರು ನಾರು ಥರ ಅನಿಸುತ್ತೆ. ಸೊ ನಾನೇನು ಮಾಡ್ತೀನಿ, ಈ ಥರ ನೀರನ್ನ ಹಾಕಿಬಿಟ್ಟು ಒಂದು ವಿಷಲ್ ತೊಗೋತೀನಿ. ನಿಮಗೆ ಬೇಕು ಅಂದರೆ ಈ ಥರ ಬೇಯಿಸ್ಕೋಬೋದು, ಇಲ್ಲ ಹಾಗೆ ಕೂಡ ಬೇಯಿಸ್ಕೋಬೋದು. ಕುಕ್ಕರಲ್ಲಿ ಒಂದು ವಿಷಲ್ ತೊಗೋತೀನಿ. ಆವಾಗ ಚಿಕನ್ ತುಂಬಾ ಚೆನ್ನಾಗಿ ಬೆಂದಿರತ್ತೆ, ತಿನ್ನೋಕ್ಕೂ ಕೂಡ ಸಾಫ್ಟಾಗಿರತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನಿವಾಗ ಒಂದು ವಿಷಲ್ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಚಿಕನ್ ಚೆನ್ನಾಗಿ ಬೆಂದಿದೆ. ತಿನ್ನಬೇಕಾದ್ರೆ ನಾರು ನಾರು ಥರ ಅಂತ ಅನಿಸಲ್ಲ, ತುಂಬಾ ಸಾಫ್ಟಾಗಿರತ್ತೆ. ಇವಾಗ ಇದಕ್ಕೆ ನಾನು ರುಬ್ಕೊಂಡಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮತ್ತೆ ಉಪ್ಪನ್ನು ಹಾಕಿಲ್ಲ ಚಿಕನ್ ಬೇಯಿಸಬೇಕಾದ್ರೆ. ಮೊದಲೇ ನಾನು ಒಂದು ಸ್ಪೂನ್ ಆಗುವಷ್ಟು ಸಾಲ್ಟನ್ನು ಸೇರಿಸ್ಕೊಬಿಟ್ಟಿದ್ದೀನಿ. ಇವಾಗ ಮಸಾಲೆನ ಹಾಕಿಬಿಟ್ಟು ಉಪ್ಪು ಕಡಿಮೆ ಅಂತ ಅನಿಸಿದರೆ ಮಾತ್ರ ಸ್ವಲ್ಪ ನೋಡಿಬಿಟ್ಟು ಸೇರಿಸ್ಕೊತೀನಿ ಅಷ್ಟೇ. ನೋಡ್ತಾ ಇರ್ಬೋದು, chicken sambar ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ದೋಸೆ ಜೊತೆ, ಅಕ್ಕಿ ರೊಟ್ಟಿ ಹಾಗೆ ಚಪಾತಿ, ರೈಸ್ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಅಕ್ಕಿ ರೊಟ್ಟಿ ಜೊತೆ ಚಿಕನ್ ಸಾಂಬಾರನ್ನ ತಿನ್ನೋದು ಅಂದರೆ ತುಂಬಾ ಇಷ್ಟ. ಅಕ್ಕಿ ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲದೆ ಇದು ನಾವು ಸೆಟ್ ದೋಸೆ ಥರ ಮಾಡಿಕೊಂಡ್ರೆ ಅದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀರು ದೋಸೆ ಎಲ್ಲದಕ್ಕೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನು ಇದನ್ನು ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ, ಜಾಸ್ತಿ ತಿಕ್ಕಾಗೂ ಇಲ್ಲ, ಫುಲ್ ತೆಳುಗೂ ಕೂಡ ಇಲ್ಲ. ನೋಡ್ತಾ ಇರ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಕಡಿಮೆ ಅಂತ ಅನಿಸಿರೋದ್ರಿಂದ ಸಾಲ್ಟನ್ನು ಸೇರಿಸ್ಕೊಂಡೆ. ಮೀಡಿಯಮ್ ಆಗಿದೆ. ಇದು ತಣ್ಣಗಾದ್ಮೇಲೆ ಏನಂದರೆ ಮತ್ತೆ ಸ್ವಲ್ಪ ದಪ್ಪ ಆಗತ್ತೆ. ನೀವು ಕೂಡ ಈ ಥರ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗತ್ತೆ. ಇದು ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ರೈಸ್ ಜೊತೆ ಕೂಡ ಅಷ್ಟೇ ಚೆನ್ನಾಗಿ ಇರುತ್ತೆ. ನೋಡ್ತಾ ಇರ್ಬೋದು, ಮೀಡಿಯಮ್ ಆಗಿದೆ, ಅಷ್ಟು ತೆಳ್ಳಗೂ ಇಲ್ಲ ದಪ್ಪನೂ ಇಲ್ಲ, ಮೀಡಿಯಮ್ ಆಗಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ರೈಸ್ಗೆ ಅಷ್ಟು ತಿಕ್ಕಾಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರತ್ತೆ. ನಾನಿವಾಗ ಇದಕ್ಕೆ ಒಂದು ದಂಟು ಕರಿಬೇವಿನ ಎಲೆನ ಹಾಕ್ಕೋತಾ ಇದ್ದೀನಿ. ಹಾಗೆ ದಂಟು ಸಮೇತ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕೋಬೋದು. ನಾನು ಆಲ್ರೆಡಿ ರುಬ್ಬಕ್ಕೂ ಹಾಕಿದ್ದೀನಿ, ಚಿಕನ್ನ ಬೇಯಿಸ್ಬೇಕಾದ್ರೂ ಕೂಡ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಬೇಕಂದರೆ ಹಾಕೋಬಹುದು. ಅಲ್ಲಿಗೆ ರುಚಿಯಾದ chicken sambar ರೆಡಿ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ರೈಸ್, ಹಾಗೆ ಇದು ನನ್ನ ಹಸ್ಬೆಂಡ್ ಮಾಡಿರುವಂಥ ಚಪಾತಿ. ಸ್ವಲ್ಪ ಶೇಪೆಲ್ಲ ಹೋಗ್ಬಿಟ್ಟಿತ್ತು, ಆದರೂ ಪರವಾಗಿಲ್ಲ, ಚೆನ್ನಾಗಿ ಲಟ್ಸಿದ್ರು, ತೆಳ್ಳಗಕ್ಕೆ ಚೆನ್ನಾಗಿ ಲಟ್ಸಿದ್ರು. ನಾನು ಹಿಟ್ಟನ್ನೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೆ, ಅವರು ಲಟ್ಸಿ ಕೊಟ್ಟಿರೋದು, ಹಾಗೆ ಸುಟ್ಕೊಂಡಿರೋದು ನಾನೇ ಸುಟ್ಟಿರೋದು ಇದು. ನೀವು ಕೂಡ ಈ ಥರ ಒಂದ್ಸಲ ಟ್ರೈ ಮಾಡಿ. ಈ ಥರ chicken sambar ಜೊತೆಗೆ ಚಪಾತಿ, ಅಕ್ಕಿ ರೊಟ್ಟಿ ಎಲ್ಲ ಕೂಡ ತುಂಬಾ ಚೆನ್ನಾಗಿರತ್ತೆ. ಹಾಗೆ chicken sambar ಜೊತೆ ಮುದ್ದೆ ಕೂಡ ತಿಂತಾರೆ. ಬಟ್ ನಾನು ಇನ್ನೂ ಕೂಡ ಮುದ್ದೆನ ಟ್ರೈ ಮಾಡಿಲ್ಲ, ನಾನು ಇದುವರೆಗೂ ಮುದ್ದೆನ ಮಾಡಿಲ್ಲ ಕೂಡ.
ನೋಡೋಣ, ಮುಂದೆ ಯಾವಾಗಲಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಿದರೆ ನೋಡೋಣ, ತೋರಿಸ್ತೀನಿ. ಹಾಗೆ ಇಲ್ಲಿ ಈರುಳ್ಳಿ ಮತ್ತು ಲಿಂಬು, ಚಿಕನ್ ಇದ್ಮೇಲೆ ಅದ್ರ ಜೊತೆಗೆ ಈರುಳ್ಳಿ ಮತ್ತು ಲಿಂಬು ಇರಲೇಬೇಕು. ತುಂಬಾ ಚೆನ್ನಾಗಿರತ್ತೆ ಅದ್ರ ಜೊತೆ ಈರುಳ್ಳಿ ಮತ್ತು ಲಿಂಬುನ ತಿನ್ನೋದಕ್ಕೆ. ಅಲ್ಲದೆ ಇದು ಡೈಜೆಷನ್ ಆಗೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಚಿಕನ್ನ ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾಡೋದಂತ ಏನೂ ಇಲ್ಲ, ಈ ಥರ chicken sambar ಯಾವಾಗಲೂ ತುಂಬಾ ಚೆನ್ನಾಗೇ ಇರುತ್ತೆ. ನಾನಿದು ನಮ್ಮ ಅಮ್ಮ ಮಾಡೋದನ್ನು ನೋಡಿ ಕಲ್ತಿರೋದು. ಮದುವೆಗಿಂತ ಮೊದಲು ಅಮ್ಮ ಕೂಡ ಇದೇ ಥರ ಸಾಂಬಾರನ್ನ ಮಾಡ್ತಾಯಿದ್ರು. ಅದನ್ನು ನೋಡಿ ನಾನು ಕಲ್ತಿರೋದು. ತುಂಬ ಸಲ ಈ ಥರ ಚಿಕನ್ ಸಾಂಬಾರನ್ನ ಮಾಡ್ತಾ ಇರ್ತೀನಿ ನಾನು. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಚಪಾತಿ, ಅಕ್ಕಿ ರೊಟ್ಟಿ ಜೊತೆ ಅಂತೂ ತುಂಬಾ ಸಖತ್ತಾಗಿರುತ್ತೆ. ಅಲ್ಲದೆ ರೈಸ್ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಚಿಕನ್ ಕೂಡ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಜಾಸ್ತಿ ಹೊತ್ತು ನೆನೆ ಹಾಕಿದ್ದೆ ಕೂಡ, ಸಾಲ್ಟನ್ನು ಹಾಕಿಬಿಟ್ಟು ಸಾಫ್ಟಾಗಿ ಬಂದಿತ್ತು. ತಿನ್ನೋಕ್ಕೆ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಈ ಥರ ಚಪಾತಿ, ಅಕ್ಕಿ ರೊಟ್ಟಿ ಜೊತೆ ಹಾಗೆ ರೈಸ್ ಜೊತೆ ಈ ಥರ ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಬೇರೆ ಬೇರೆ ಥರ ಮಾಡಿಕೊಂಡ್ರೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ಯಾವಾಗಲೂ ತಿಂದಿದ್ದೇ ತಿಂತಾಯಿದ್ರೆ ಬೋರ್ ಅಂತ ಅನಿಸುತ್ತೆ. ಹಾಗೆ ನಾನಿಲ್ಲಿ ರೈಸ್ ಜೊತೆ ಕೂಡ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ ಕೂಡ, ತುಂಬಾ ಚೆನ್ನಾಗಿತ್ತು. ಓಕೆ ಗೈಸ್, ನೋಡಿದ್ರಲ್ವ ನಾನು ಯಾವ ರೀತಿ ಚಿಕನ್ ಸಾಂಬಾರನ್ನ ಮಾಡಿಕೊಂಡೆ ಅನ್ನೋದನ್ನು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.